ಕಡಬ ಪಟ್ಟಣ ಪಂಚಾಯತ್ನ ಹದಿಮೂರು ವಾರ್ಡ್ಗಳಿಗೆ ಆಗಸ್ಟ್ ಹದಿನೇಳರಂದು ಚುನಾವಣೆ ನಡೆದಿದ್ದು, ಇಂದು ಮತ ಎಣಿಕೆ ನಡೆದು ಫಲಿತಾಂಶ ಪ್ರಕಟಗೊಂಡಿದೆ. ಜಿದ್ದಾಜಿದ್ದಿನ ಹೋರಾಟದಲ್ಲಿ ಕಾಂಗ್ರೆಸ್ ಎಂಟು ಸ್ಥಾನದಲ್ಲಿ ವಿಜಯಶಾಲಿಯಾಗಿದ್ದು, ಅಧಿಕಾರದ ಗದ್ದುಗೆಗೆ ಏರಲಿದೆ. ತೀವ್ರ ಪೈಪೋಟಿ ನೀಡಿರುವ ಬಿಜೆಪಿ ಐದು ಸ್ಥಾನಗಳಿಗೆ ತೃಪ್ತಿಪಟ್ಟುಕೊಂಡಿದೆ. ಹಿಂದುಳಿದ ವರ್ಗ ಎ ಮಹಿಳೆಗೆ ಮೀಸಲಾದ ಕಳಾರ ಕ್ಷೇತ್ರದಲ್ಲಿ ಕಾಂಗ್ರೆಸ್ನಿಂದ ತಮನ್ನಾ ಜಬೀನ್ ಸ್ಪರ್ಧಿಸಿ ಇನ್ನೂರ ಒಂದು ಮತಗಳನ್ನು ಪಡೆದು ವಿಜಯಶಾಲಿಯಾಗಿದ್ದಾರೆ. ಬಿಜೆಪಿಯಿಂದ ಪ್ರೇಮಾ ಶೂನ್ಯ, ಎಸ್ಡಿಪಿಐನಿಂದ ಸಮೀರಾ ಹಾರಿಸ್ ಎಪ್ಪತ್ನಾಲ್ಕು, ಪಕ್ಷೇತರರಾಗಿ ಜೈನಾಬಿ ನೂರ ಮೂವತ್ತೊಂಬತ್ತು ಮತಗಳನ್ನು ಪಡೆದಿದ್ದಾರೆ. ಪರಿಶಿಷ್ಟ ಜಾತಿ ಮಹಿಳೆಗೆ ಮೀಸಲಾದ ವಾರ್ಡ್ ಎರಡರ ಕೋಡಿಬೈಲು ಕ್ಷೇತ್ರದಲ್ಲಿ ಬಿಜೆಪಿಯಿಂದ ಕುಸುಮಾ ಅಂಗಡಿಮನೆ ಸ್ಪರ್ಧಿಸಿ ನೂರ ಎಂಬತ್ತೇಳು ಮತಗಳನ್ನು ಪಡೆದು ವಿಜಯಿಯಾಗಿದ್ದಾರೆ. ಕಾಂಗ್ರೆಸ್ನಿಂದ ಮೋಹಿನಿ ನೂರ ಎಪ್ಪತ್ತೇಳು ಮತಗಳನ್ನು ಪಡೆದರೆ ನಾಲ್ಕು ನೋಟಾ ಮತಗಳು ಬಿದ್ದಿವೆ. ವಾರ್ಡ್ ಮೂರರ ಸಾಮಾನ್ಯ ಅಭ್ಯರ್ಥಿಗೆ ಮೀಸಲಾದ ಪನ್ಯ ಕ್ಷೇತ್ರದಲ್ಲಿ ಕಾಂಗ್ರೆಸ್ನಿಂದ ಮಹಮ್ಮದ್ ಫೈಜಲ್ ಮುನ್ನೂರ ಇಪ್ಪತ್ತು ಮತಗಳನ್ನು ಪಡೆದು ಗೆಲುವು ಸಾಧಿಸಿದ್ದಾರೆ. ಬಿಜೆಪಿಯಿಂದ ಆದಂ ಕುಂಡೋಳೆ ಎಪ್ಪತ್ತೈದು, ಎಸ್ಡಿಪಿಐನಿಂದ ಹಾರಿಸ್ ಕಳಾರ ಆರು, ಮುಸ್ಲಿಂ ಲೀಗ್ನಿಂದ ಕೆ ಅಬ್ದುಲ್ ರಜಾಕ್ ಎರಡು ಮತಗಳನ್ನು ಪಡೆದಿದ್ದಾರೆ. ವಾರ್ಡ್ ನಾಲ್ಕರ ಸಾಮಾನ್ಯ ಮೀಸಲು ಬೆದ್ರಾಜಿ ಕ್ಷೇತ್ರದಲ್ಲಿ ಕಾಂಗ್ರೆಸ್ನಿಂದ ಸೈಮನ್ ಸಿಜೆ ಸ್ಪರ್ಧಿಸಿ ಇನ್ನೂರ ಮೂವತ್ತೆರಡು ಮತಗಳನ್ನು ಪಡೆದು ಗೆದ್ದರೆ, ಬಿಜೆಪಿಯಿಂದ ಅಶೋಕ್ ಕುಮಾರ್ ಪಿ ನೂರ ಅರವತ್ತೆಂಟು ಮತಗಳನ್ನು ಪಡೆದಿದ್ದಾರೆ. ವಾರ್ಡ್ ಐದರ ಹಿಂದುಳಿದ ವರ್ಗ ಎಗೆ ಮೀಸಲಾದ ಮಾಲೇಶ್ವರ ಕ್ಷೇತ್ರದಲ್ಲಿ ಕಾಂಗ್ರೆಸ್ನಿಂದ ಹನೀಫ್ ಕೆಎಂ ಇನ್ನೂರ ತೊಂಬತ್ತೇಳು ಮತಗಳನ್ನು ಪಡೆದು ಗೆಲುವಿನ ಪತಾಕೆ ಹಾರಿಸಿದ್ದಾರೆ. ಬಿಜೆಪಿಯಿಂದ ಪ್ರಕಾಶ್ ಎನ್ಕೆ ಇನ್ನೂರ ಹದಿಮೂರು ಮತಗಳನ್ನು ಪಡೆದಿದ್ದಾರೆ. ವಾರ್ಡ್ ಆರರ ಸಾಮಾನ್ಯ ಮಹಿಳೆಗೆ ಮೀಸಲಾದ ಕಡಬ ಕ್ಷೇತ್ರಕ್ಕೆ ಕಾಂಗ್ರೆಸ್ನಿಂದ ನೀಲಾವತಿ ಶಿವರಾಮ್ ಸ್ಪರ್ಧಿಸಿ ಮುನ್ನೂರ ಹದಿನಾಲ್ಕು ಮತಗಳೊಂದಿಗೆ ಮುನ್ನಡೆ ಸಾಧಿಸಿದ್ದಾರೆ. ಬಿಜೆಪಿಯಿಂದ ಪ್ರೇಮ ನೂರ ಎಪ್ಪತ್ತಾರು ಮತ, ಪಕ್ಷೇತರರಾಗಿ ಆಲಿಸ್ ಚಾಕೋ ಹದಿನಾರು, ಎಸ್ಡಿಪಿಐನಿಂದ ಸ್ವಾಲಿಯತ್ ಜಸೀರಾ ಸ್ಪರ್ಧಿಸಿ ಎಪ್ಪತ್ತೆಂಟು ಮತಗಳನ್ನು ಪಡೆದಿದ್ದಾರೆ. ವಾರ್ಡ್ ಏಳರ ಹಿಂದುಳಿದ ವರ್ಗ ಬಿಗೆ ಮೀಸಲಾದ ಪಣೆಮಜಲು ಕ್ಷೇತ್ರದಲ್ಲಿ ಕಾಂಗ್ರೆಸ್ನಿಂದ ರೋಹಿತ್ ಗೌಡ ಸ್ಪರ್ಧಿಸಿ ಮುನ್ನೂರ ಮೂವತ್ತ ಮೂರು ಮತಗಳೊಂದಿಗೆ ವಿಜಯಶಾಲಿಯಾಗಿದ್ದಾರೆ. ಬಿಜೆಪಿಯಿಂದ ಸ್ಪರ್ಧಿಸಿದ್ದ ಗಣೇಶ್ ಗೌಡ ಇನ್ನೂರ ನಲವತ್ತೆಂಟು ಮತಗಳನ್ನು ಪಡೆದಿದ್ದಾರೆ. ವಾರ್ಡ್ ಎಂಟರ ಸಾಮಾನ್ಯ ಮೀಸಲು ಪಿಜಕ್ಕಳ ಕ್ಷೇತ್ರದಲ್ಲಿ ಬಿಜೆಪಿಯಿಂದ ಸ್ಪರ್ಧಿಸಿದ ದಯಾನಂದ ಗೌಡ ಪಿ ಮುನ್ನೂರ ಎಂಬತ್ತಾರು ಮತಗಳನ್ನು ಪಡೆದು ವಿಜಯಿಯಾಗಿದ್ದಾರೆ. ಕಾಂಗ್ರೆಸ್ನಿಂದ ಅಶ್ರಫ್ ಶೇಡಿಗುಂಡಿ ನೂರ ಎಂಬತ್ನಾಲ್ಕು ಮತಗಳನ್ನು ಪಡೆದಿದ್ದಾರೆ. ವಾರ್ಡ್ ಒಂಬತ್ತರ ಹಿಂದುಳಿದ ವರ್ಗ ಎಗೆ ಮೀಸಲಾದ ಮೂರಾಜೆ ಕ್ಷೇತ್ರದಲ್ಲಿ ಕಾಂಗ್ರೆಸ್ನಿಂದ ಕೃಷ್ಣಪ್ಪ ಪೂಜಾರಿ ಇನ್ನೂರ ಅರವತ್ತ ಮೂರು ಮತಗಳನ್ನು ಪಡೆದು ವಿಜಯಿಯಾಗಿದ್ದಾರೆ. ಬಿಜೆಪಿಯಿಂದ ಕುഞ്ഞಣ್ಣ ಕುದ್ರಡ್ಕ ಇನ್ನೂರ ಮೂವತ್ತೈದು ಮತ ಹಾಗೂ ಐದು ನೋಟಾ ಮತಗಳು ಬಿದ್ದಿವೆ. ವಾರ್ಡ್ ಹತ್ತರ ಸಾಮಾನ್ಯ ಮಹಿಳೆಗೆ ಮೀಸಲಾದ ದೊಡ್ಡಕೊಪ್ಪ ಕ್ಷೇತ್ರದಲ್ಲಿ ಬಿಜೆಪಿಯಿಂದ ಗುಣವತಿ ರಘುರಾಮ ಮುನ್ನೂರ ತೊಂಬತ್ತ ಮೂರು ಮತ ಪಡೆದು ವಿಜಯಿಯಾಗಿದ್ದಾರೆ. ಕಾಂಗ್ರೆಸ್ನಿಂದ ತುಳಸಿ ಅವರಿಗೆ ಇನ್ನೂರ ಐವತ್ತೆಂಟು ಮತ ಹಾಗೂ ಒಂಬತ್ತು ನೋಟಾ ಮತ ದಾಖಲಾಗಿದೆ. ವಾರ್ಡ್ ಹನ್ನೊಂದರ ಸಾಮಾನ್ಯ ಮಹಿಳೆಗೆ ಮೀಸಲಾದ ಕೋಡಿಂಬಾಳ ಕ್ಷೇತ್ರದಲ್ಲಿ ಬಿಜೆಪಿಯಿಂದ ಅಕ್ಷತಾ ಬಾಲಕೃಷ್ಣ ಗೌಡ ಸ್ಪರ್ಧಿಸಿ ಇನ್ನೂರ ಅರವತ್ತೈದು ಮತಗಳೊಂದಿಗೆ ಪಡೆದು ವಿಜಯಶಾಲಿಯಾಗಿದ್ದಾರೆ.
ಕಾಂಗ್ರೆಸ್ನಿಂದ ಜ್ಯೋತಿ ಡಿ ಕೋಲ್ಪೆ ಇನ್ನೂರ ಐವತ್ತೈದು ಮತ ಪಡೆದಿದ್ದಾರೆ. ವಾರ್ಡ್ ಹನ್ನೆರಡರ ಪರಿಶಿಷ್ಟ ಜಾತಿ ಅಭ್ಯರ್ಥಿಗೆ ಮೀಸಲಾದ ಮಜ್ಜಾರು ಕ್ಷೇತ್ರದಲ್ಲಿ ಬಿಜೆಪಿಯಿಂದ ಮೋಹನ ಮುನ್ನೂರ ಆರು ಮತ ಪಡೆದು ವಿಜಯಿಯಾಗಿದ್ದಾರೆ. ಕಾಂಗ್ರೆಸ್ನಿಂದ ಉಮೇಶ್ ಮಡ್ಯಡ್ಕ ಸ್ಪರ್ಧಿಸಿ ಇನ್ನೂರ ಮೂವತ್ತೆಂಟು ಮತಗಳನ್ನು ಪಡೆದಿದ್ದಾರೆ. ಎರಡು ನೋಟಾ ಮತಗಳು ಬಿದ್ದಿವೆ. ವಾರ್ಡ್ ಹದಿಮೂರರ ಪರಿಶಿಷ್ಟ ಪಂಗಡಕ್ಕೆ ಮೀಸಲಾದ ಪುಳಿಕುಕ್ಕು ಕ್ಷೇತ್ರದಲ್ಲಿ ಕಾಂಗ್ರೆಸ್ನಿಂದ ಸ್ಪರ್ಧಿಸಿದ ಕೃಷ್ಣನಾಯ್ಕ ಮುನ್ನೂರ ಹದಿನೈದು ಮತಗಳೊಂದಿಗೆ ಜಯಭೇರಿ ಬಾರಿಸಿದರೆ, ಬಿಜೆಪಿಯಿಂದ ಸದಾನಂದ ನಾಯ್ಕ ಅವರು ಸ್ಪರ್ಧಿಸಿ ಇನ್ನೂರ ಅರವತ್ನಾಲ್ಕು ಮತಗಳನ್ನು ಪಡೆದಿದ್ದಾರೆ.